ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Bhargavi vlogs. ನಾನಿವತ್ತು ನನ್ನ ಮಗಳಿಗೆ ಇಲ್ಲೆಲ್ಲ Gowthlamma ಇದ್ದಿರೋದ್ರಿಂದ ಅವಳಿಗೆ ಒಂದು ಗಿಡ ತೋರಿಸ್ತಾ ಇದ್ದೀನಿ. ಆ ಗಿಡದ ರಸ ಹಚ್ಚಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ರು. ನೋಡಿ ಆ ಗಿಡ ಯಾವುದು ಅಂತ. ಈ ಗಿಡನ ಬಂದ್ಬಿಟ್ಟು ತುಂಬೆ ಗಿಡ ಅಂತಾರೆ. ಈ ಗಿಡದ ಎಲೆಗಳನ್ನ ತಗೊಂಡು ಕ್ಲೀನಾಗಿ ಕುಟ್ಟುಬಿಟ್ಟು ಇದ್ರ ರಸ ತಗೊಂಡು ಅರ್ಶಿನದ ಪುಡಿ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಊತ ಅನ್ನೋದು ಕಡಿಮೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆಯವರು ಇಲ್ಲಿ ಎಲೆಗಳನ್ನ ಕಿತ್ಕೊಳ್ತಾ ಇದ್ದಾರೆ. ನನ್ನ ಮಗಳಿಗೆ Gowthlamma ಆಗಿರೋದ್ರಿಂದ ಸ್ವಲ್ಪ ಎಲೆಗಳನ್ನೆಲ್ಲ ಕಿತ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ನಮ್ಮಮ್ಮ ಸ್ವಲ್ಪ ಸುಣ್ಣನೂ ಸ್ವಲ್ಪ ಇದು ವಿಭೂತಿ ಬರುತ್ತಲ್ಲ ಅದನ್ನು ತಗೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಅತ್ತೆಯವರು ಇವಾಗ ಎಲೆ ಕಿತ್ಕೊಂಡು ಬಂದ್ರಲ್ಲ ಅದನ್ನು ರಸನ ಹಿಂಡ್ಕೊಳ್ತಾ ಇದ್ದಾರೆ. ಈ ಥರ ಎರಡು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಮಕ್ಕಳಿಗೆ ಎಲ್ಲಿ ಊತ ಅಂತಿರುತ್ತೋ ಅದು ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ನನ್ನ ಮಗಳಿಗೆ ನಿನ್ನೆ ಅನ್ನೋ ತುಂಬ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಮಕ್ಕಳಿಗೆ ಬೇಗ Gowthlamma ಅನ್ನೋದು ಆಗುತ್ತೆ, ಅದರಿಂದ ಈ ಥರ ಮನೆ ಮದ್ದನ್ನು ಯೂಸ್ ಮಾಡಿದ್ರೆ ಕಡಿಮೆ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಈ ಥರ ಆಗಿದೆ. ಇದನ್ನು ಮನೆ ಮದ್ದನ್ನು ನಾವು ಹಚ್ತಾ ಇದ್ದೀವಿ. ಈ ಗಿಡದ ರಸನ ಸ್ವಲ್ಪ ಸುಣ್ಣ ಹಾಕ್ಕೊಂಡೆಲ್ಲ ಹಚ್ತಾ ಇದ್ದೀವಿ. ನೋಡಿ, ನೆನ್ನೆನೂ ಹಚ್ಚಿದ್ವಿ, ಇವತ್ತು ಹಚ್ತಾ ಇದ್ದೀವಿ. ಸ್ವಲ್ಪ ಅನ್ನೋದು ನೆನ್ನೆಗಿಂತ ಇವತ್ತು ಸ್ವಲ್ಪ ಮೇಲಾಗಿದೆ, ಬೆಟರ್ ಅಂತಲೇ ಹೇಳ್ಬೋದು. ಈ ಥರ ಹಚ್ಚೋದ್ರಿಂದ ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ಈ ಥರ ರಸನ ಹಿಂಡ್ಕೊಂಡು ಮಕ್ಕಳಿಗೆ ಹಚ್ಚೋದ್ರಿಂದ ಬೇಗ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಯಾಕಂದರೆ ಇನ್ನೂ ತುಂಬ ಜನಕ್ಕೆ ಯೂಸ್ ಆಗ್ಬೋದಲ್ಲ ಈ ವಿಡಿಯೋ ಅಂತ ನನ್ನ ಒಪಿನಿಯನ್.